ಗಿಣಿಗೇರಿ ಗ್ರಾಮದಿಂದ ಉದ್ಯೋಗ ಖಾತ್ರಿ ಸಂಬಂಧಪಟ್ಟಂಗೆ ಹಲವಾರು ಜನ ಈ ಸಂದರ್ಭದಲ್ಲಿದ್ದಾರೆ. ಆ ಗಿಣಿಗೇರಿ ಗ್ರಾಮದ ಉದ್ಯೋಗ ಖಾತ್ರಿ ಸಮಸ್ಯೆ ಸಂಬಂಧಪಟ್ಟಂಗ ಅವ್ರನ್ನ ಮುನ್ನಡೆಸ್ತಾ ಇರ್ತಕ್ಕಂಥ ವಿರೂಪಾಕ್ಷಿ ಅವರು ಮಾತಾಡ್ಬೇಕಂತ ಕೇಳ್ಕೊಳ್ತೇನೆ.
ತಮ್ಮಲ್ಲಿ ಎಲ್ಲರಿಗೂ ಈ ಒಂದು ವೇದಿಕೆ ಬಂದಂತ ಎಲ್ಲರಿಗೂ ಹೃತ್ಪೂರ್ವಕ ವಂದನೆಗಳು. ನಮ್ಮ ಗಿಣಿಗೇರಿ ಗ್ರಾಮದಲ್ಲಿ ಅನೇಕ ಕೂಲಿ ಕಾರ್ಮಿಕರಿದ್ದಾರೆ. ಆ ಬಡ ವರ್ಗದ ಜನರಿಗೆ ಕಡಿಮೆ ಅಧಿಕ ಪ್ರಮಾಣದ ಕೆಲಸವನ್ನ ಮಾಡಿಸಿ ಕಡಿಮೆ ಪ್ರಮಾಣದ ಕೂಲಿಯನ್ನು ನೀಡ್ತಿರೋದು ಬಹಳ ತೊಂದರೆ, ಕಡಿಮೆ ತೊಂದರೆ ಆಗುತ್ತಿದೆ. ದಯಮಾಡಿ ಉದ್ಯೋಗ ಖಾತ್ರಿಯಲ್ಲಿ ಕೂಲಿ ಅಮೌಂಟ್ ಅನ್ನ ಹೆಚ್ಚಿಗೆ ಹೆಚ್ಚಿಗೆ ಮಾಡಬೇಕು. ಅದರ ಜೊತೆಗೆ ಮಾನವ ದಿನಗೂಲಿಯನ್ನ ನೂರ ಐವತ್ತಕ್ಕೆ ಹೆಚ್ಚಿಸಬೇಕು. ಯಾಕಂದ್ರೆ ನಮ್ಮಲ್ಲಿ ಕಡಿಮೆ ಕಡಿಮೆಯ ದಿನಗೂಲಿಯನ್ನ ಕೊಡ್ತಿದ್ದಾರೆ. ಕನಿಷ್ಠ ಪಕ್ಷ ಒಂದು ಎಪ್ಪತ್ತು ಕೂಡ ನಮ್ಗೆ ಐವತ್ತರಿಂದ ಎಪ್ಪತ್ತು ದಿನ ಕೂಡ ನಮಗೆ ಸರಿಯಾಗಿ ಕೆಲಸವನ್ನ ನೀಡ್ತಿಲ್ಲ. ಇದೇ ನಮ್ಮ ವಾರ್ಡ್ ನಂಬರ್ ಒನ್ ಮತ್ತು ಗಿಣಿಗೇರಿ ಗ್ರಾಮದಲ್ಲಿ ವರ್ಷಕ್ಕೆ ಎರಡು ಬಾರಿ ಉದ್ಯೋಗ ಖಾತ್ರಿ ಕೊಡುವುದು ಬಹಳ ಕಷ್ಟ ಆಗ್ಬಿಟ್ಟಿದೆ. ದಯಮಾಡಿ ತಾವು ಈ ಮೇಲ್ಕಾಣಿಸಿದಂತೆ ಸಮಸ್ಯೆ ಆಯ್ತು, ನಮ್ಮಲ್ಲಿ ಗಟರದಾಯ್ತು ಮತ್ತು ನಮ್ಮ ಆ ಗಿಣಿಗೇರಿ ಗ್ರಾಮದಲ್ಲಿ ಅನೇಕ ಕೈಗಾರಿಕೆಗಳು ಇರುವುದರಿಂದ ಅಲ್ಲಿ ಅನೇಕ ಧೂಳು ಬರ್ತಿದೆ. ಆ ಧೂಳುಗಳನ್ನ ಕಂಟ್ರೋಲ್ ಮಾಡೋದಕ್ಕೆ ತಾವು ತಮ್ಮ ಸಹಕಾರದೊಂದಿಗೆ ಇಲಾಖೆಗಳಿಗೆ ಮತ್ತು ಸಮ ಸಂಬಂಧಪಟ್ಟ ಕೈಗಾರಿಕೆಗಳ ನೋಟಿಸ್ ನೀಡಬೇಕು. ಮತ್ತು ಪ್ರಥಮ ದರ್ಜೆ, ದ್ವಿತೀಯ ಪಿ ಯು ಸಿ ಕಾಲೇಜುಗಳು ಕೂಡ ನಮಗೆ ಆದೇಶವಾಗಿದೆ. ಗಿಣಿಗೇರಿ ಗ್ರಾಮದಲ್ಲಿ ಕಟ್ಟಬೇಕಂತ ಒಂದು ಆದೇಶ ಹೊರಡಿಸಿದ್ರು ಕೂಡ ನಾನು ಇದ್ದಲ್ಲಿ ನೋಡುತ್ತಿದ್ದೀನಿ. ಹದಿಮೂರು ವರ್ಷ ಆಯ್ತು, ಇನ್ನೂ ಕಾಲೇಜ್ ಕೂಡ ನಿರ್ಮಾಣ ಆಗ್ತಿಲ್ಲ. ಆದ್ಮ ಅದ ಕಾರಣಕ್ಕೆ ತಾವು ದಯಮಾಡಿ ಆದಷ್ಟು ಬೇಗ ಗಿಣಿಗೇರಿ ಗ್ರಾಮದಲ್ಲಿ ಪ್ರಥಮ, ದ್ವಿತೀಯ ಮತ್ತು ಪಿ ಯು ಸಿ ಸಂಬಂಧಪಟ್ಟಂತ ಎಲ್ಲಾ ರೀತಿಯ ಕಾಲೇಜುಗಳನ್ನ ಕಟ್ಟಬೇಕು. ಈ ಮೂಲಕ ತಮ್ಮಲ್ಲಿ ಹಕ್ಕೊತ್ತಾಯಗಳು ಏನಂದ್ರೆ, ಬಡ ವರ್ಗದಲ್ಲಿರ್ತಕ್ಕಂಥ ಕೂಲಿ ಕಾರ್ಮಿಕರಿಗೆ ಕಡ್ಡಾಯವಾಗಿ ನೂರು ದಿನ ಮತ್ತು ನೂರ ಐವತ್ತು ದಿನಗಳು ಹೆಚ್ಚಿಸಿ ಕೆಲಸ ನೀಡಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇನೆ. ನನಗೆ ಈ ನಾಲ್ಕು ಮಾತುಗಳನ್ನು ಅವಕಾಶ ಮಾಡಿಕೊಡಲು ಅನುಕೂಲ ಮಾಡಿಕೊಟ್ಟಂತ ಸೋಷಿಯಲ್ ಯೂತ್ ಡೆಮೋಕ್ರಾಟ್ ಕಮಿಟಿ ಮತ್ತು ಕಮ್ಯುನಿಸ್ಟ್ ಪಾರ್ಟಿ ಇಂಡಿಯಾ ಅವರಿಗೆ ಧನ್ಯವಾದಗಳು.